ವಿಜಯಪುರ ಜಿಲ್ಲೆಯ ಕೊಲ್ಹಾರದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿವಿಧ ಇಲಾಖೆಗಳ ಅಭಿವೃದ್ಧಿ ಯೋಜನೆಗಳನ್ನು ಉದ್ಘಾಟಿಸಿ ನಾನಾ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು.
ದುಃಖ ಆಗ್ತದೆ ಇವತ್ತು. ಯಾಕಂತಂದ್ರೆ ಮೂರು ಸಾವಿರದ ದೊರೆ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟ,
ನೀರಿಗೆ ಪಟ್ಟಣ ಪಂಚಾಯತಿನ
ಕಚೇರಿಗಳಲ್ಲಿ ಬರಬೇಕಾಗಿದೆ. ಇದಕ್ಕೆ ಒಂದು ಜಾಗದ ಕೊರತೆ ಇದೆ. ಅಷ್ಟು ಅವಶ್ಯಕತೆ ಇವತ್ತು ಡ್ರೈನೇಜ್ ಇರ್ಬೋದು, ಅಲ್ಲಿ ಒಳಚರಂಡಿ ಇರ್ಬೋದು.
ಬಳಿಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಮಾಜದ ಐಕ್ಯತೆ, ಸಮಗ್ರತೆ ಮತ್ತು ಶಾಂತಿಗಾಗಿ ಪಕ್ಷ ಶ್ರಮಿಸುತ್ತಿದೆ. ಬಡವರ ಕಲ್ಯಾಣಕ್ಕಾಗಿ ಜಾರಿ ಮಾಡಿರುವ ಗ್ಯಾರಂಟಿ ಯೋಜನೆಗಳು ಜನರ ಜೀವನ ಮಟ್ಟವನ್ನು ಸುಧಾರಿಸಲು ಸಹಕಾರಿಯಾಗಿದೆ. ವಿಜಯಪುರ ಜಿಲ್ಲೆ ಸಮಗ್ರ ಅಭಿವೃದ್ಧಿಗಾಗಿ ಸರ್ಕಾರ ಸಿದ್ಧವಿದ್ದು, ಕೊಲ್ಹಾರ ಅಭಿವೃದ್ಧಿಗಾಗಿ ಸರ್ಕಾರ ಐವತ್ತು ಕೋಟಿ ರೂಪಾಯಿಗಳ ಅನುದಾನ ನೀಡುವ ಚಿಂತನೆ ನಡೆಸಿದೆ ಎಂದು ತಿಳಿಸಿದರು.
ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕೆ ನೀಡ್ತೇನೆ ಅನ್ನೋ ಮಾತನ್ನ, ವಾಕ್ಯವನ್ನ ಇವತ್ತು ಕೊಟ್ಟು ನಾನು ಮುಂದಕ್ಕೆ ಪ್ರವಾಸವನ್ನ ನಾನು ಮಾಡ್ತೇನೆ.
ಸಚಿವ ಶಿವಾನಂದ ಪಾಟೀಲ್, ಜಿಲ್ಲೆಗೆ ಸಮರ್ಪಕವಾದ ನೀರಿನ ಹಂಚಿಕೆಯಾದರೆ ಕೃಷಿ ಕ್ಷೇತ್ರದಲ್ಲಿ ಮಹತ್ವರವಾದ ಬದಲಾವಣೆ ಸಾಧ್ಯವಾಗುತ್ತದೆ. ರಾಜ್ಯದ ಆಹಾರ ಕೊರತೆ ನೀಗಿಸುವಷ್ಟು ಆಹಾರ ಉತ್ಪಾದನಾ ಸಾಮರ್ಥ್ಯವನ್ನು ಜಿಲ್ಲೆ ಹೊಂದಿದೆ ಎಂದರು.
ಆದ್ರೆ ತ್ವರಿತವಾಗಿ ನೀವು ಒಂದು ನಲವತ್ತು ಟಿ ಎಂ ಸಿ ಕೊಟ್ರೆ ಇಡೀ ಕರ್ನಾಟಕದ ಏನು ಬಿಜಾಪುರ ಜಿಲ್ಲೆ ಇದೆ, ಇದು ನಿಮ್ಮ ರಾಜ್ಯಕ್ಕೆ ಎಷ್ಟು ಬೇಕು ಅಷ್ಟು ಸಕ್ಕರೆ ಕೊಡೋದ್ರ ಜೊತೆಗೆ ಎಲ್ಲ ದವಸ ಧಾನ್ಯಗಳನ್ನು ಕೊಡ್ತಕ್ಕಂಥ ಶಕ್ತಿ ನಮ್ಮ ಜಿಲ್ಲೆಗಿದೆ.